ಮಾಡರ್ನ್ ರಿಚ್ ಲುಕ್ಕಿನಿಂದ Anamika ರೋಡಿನ ಪಕ್ಕದಲ್ಲಿ ನಿಂತ್ಕೊಂಡು ಸೆಲ್ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಅಣ್ಣಯ್ಯ, ಮಾರ್ಟಲ್ಲಿ ಸಾಮಾನ್ ತಗೊಂಡು ಮನೆಗೆ ಹೋಗ್ತಾ ಇರ್ಬೇಕಾರೆ ಒಂದ್ ಕಡೆ ಕಾರು ನಿಂತ ಹೋಗ್ಬಿಟ್ಟಿದೆ. ಎಷ್ಟು ಟ್ರೈ ಮಾಡಿದ್ರು ಸ್ಟಾರ್ಟ್ ಆಗ್ತಾ ಇಲ್ಲ. ಇನ್ನೊಂದ್ ಕಾರ್ನ ಕಳ್ಸು. ಆಫೀಸ್ನಲ್ಲಿ ತನ್ನ ಕ್ಯಾಬಿನ್ ನಲ್ಲಿರುವ ಅರವಿಂದ್ ಫೋನ್ ಅಲ್ಲಿ ಮಾತನಾಡ್ತಾ ಇರ್ತಾನೆ. ಸಾರಿ ರತಂಗಿ, ನನ್ನ ಕಾರ್ನ ಆಫೀಸ್ ವರ್ಕ್ ಮೇಲೆ ಕಳ್ಸಿದೀನಿ, ಬರೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೀನು ಯಾವ್ದಾದ್ರು ಕ್ಯಾಬ್ ಬುಕ್ ಮಾಡ್ಕೊಂಡು ಮನೆಗೆ ಹೊರಟೋಗು. ಅದು ಕೂಡ ಟ್ರೈ ಮಾಡ್ದೆ ಅಣ್ಣಯ್ಯ, ಎಷ್ಟು ಟ್ರೈ ಮಾಡಿದ್ರು ಕ್ಯಾಬ್ ಬುಕ್ ಆಗ್ತಾ ಇಲ್ಲ. ಅಂದ್ರೆ ಮಾಲಿನಿಗೆ ಫೋನ್ ಮಾಡು, ಅವಳು ಬಂದು ಕರ್ಕೊಂಡು ಹೋಗ್ತಾಳೆ. ಹೌದು ಅಣ್ಣಯ್ಯ, ನಾನು ನಿಜಕ್ಕೂ ಅತ್ತಿಗೆನ ಮರ್ತೋಗಿದ್ದೆ. ಈಗ್ಲೇ ಅತ್ತಿಗೆಗೆ ಕಾಲ್ ಮಾಡ್ತೀನಿ, ಅತ್ತಿಗೆ ಕಾರ್ ತಗೊಂಡ್ಬರ್ತಾಳೆ, ನಾನು ಮನೆಗೆ ಹೊರಟೋಗ್ತೀನಿ. ಸರಿ ಕಣೆ ತಂಗಿ ಎಂದು ಅರವಿಂದ್ ಫೋನ್ ಇಟ್ಟು ತನ್ನ ವರ್ಕ್ ಮಾಡ್ಕೋತಾ ಇರ್ತಾನೆ. Anamika ಮಾಲಿನಿಗೆ ಫೋನ್ ಮಾಡ್ತಾಳೆ. ಆಗ ಮಾಲಿನಿ ಬ್ಯೂಟಿ ಪಾರ್ಲರ್ ಅಲ್ಲಿ ಇರ್ತಾಳೆ. ಹೇಳೋನು, ಮನೆಗ್ ಬಂದ್ಬಿಟ್ಯಾ? ಇಲ್ಲ ಅತ್ತಿಗೆ, ಕಾರು ಟ್ರಬಲ್ ಕೊಟ್ಟಿದೆ, ನೀನ್ ಬಂದು ನನ್ನ ಕರ್ಕೊಂಡು ಹೋಗ್ತೀಯಾ? ಈಗ ನಾನು ಬ್ಯೂಟಿ ಪಾರ್ಲರ್ನಲ್ಲಿ ಇದ್ದೀನಿ ಅನು, ಬರೋದಕ್ಕೆ ಟೈಮ್ ಆಗೋದಿಲ್ಲ. ಆಟೋದಲ್ಲಿ ಸಾಮಾನನ್ನ ಇಟ್ಕೊಂಡು ಮನೆಗೆ ಹೊರಟೋಗು. ಹಬ್ಬಾ ಅತ್ತಿಗೆ, ಆ ಸಾಮಾನಿನ ಡಬ್ಬ ನನ್ಗೆ ಎಲ್ಲಿ ಎತ್ತಕ್ಕಾಗುತ್ತೆ ಹೇಳಿ? ಅನು, ರೋಡ್ ಮೇಲೆ ಕೂಲಿಯವರು ಇರ್ತಾರೆ, ದುಡ್ಡು ಬಿಸಾಕಿದ್ರೆ ಅವರೇ ಬಂದು ತಗೊಂತಾರೆ. ಸರಿ ಅತ್ತಿಗೆ ಎಂದು Anamika ಫೋನ್ ಕಟ್ ಮಾಡಿ ಆಟೋಗಾಗಿ ಎದುರು ನೋಡ್ತಾ ಇರ್ತಾಳೆ. 10 ಮಿನಿಟ್ಸ್ ಕಳೆಯುತ್ತೆ, ಆಟೋಗಳು ಬರುವುದಿಲ್ಲ. Anamikaಗೆ ಬೇಸರಿಕೆ ಆಗುತ್ತೆ, ಕೋಪದಿಂದ ಕೂಡ ಇರುತ್ತೆ. ನಾನೇನು, ನನ್ ಲೆವೆಲ್ ಏನು? ಈ ಆಟೋಗಾಗಿ ರೋಡ್ ಮೇಲೆ ಇಷ್ಟೆಲ್ಲ ಎದುರು ನೋಡ್ಬೇಕಾದ ಪರಿಸ್ಥಿತಿ ಏನು? ಚೇಚೆ, ಈ ಆಟೋದವರೆಲ್ಲ ಏನಾಗಿ ಹೋದ್ರು? ಒಂದು ಆಟೋ ಕೂಡ ಕಾಣಿಸ್ತಾ ಇಲ್ಲ, ನಿಜಕ್ಕೂ ಈ ಕಡೆನೆ ಬರ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಸುತ್ತಲೂ ನೋಡುತ್ತಾ ಇರ್ತಾಳೆ. ಆದ್ರೆ ಯಾವ ದಿಕ್ಕಿನಿಂದಲೂ ಆಟೋ ಮಾತ್ರ ಬರ್ತಾ ಇರಲ್ಲ. ಬಂದ ಆಟೋದವರು ಕೈ ಎತ್ತಿದ್ರು ನಿಲ್ಲಿಸುವುದಿಲ್ಲ. ಅದರಿಂದ Anamika ತನ್ನನ್ನೇ ತಾನು ಬೈಕೋತಾ ಇರ್ತಾಳೆ. ಇನ್ನು ಲಾಭ ಇಲ್ಲ, ಇಲ್ಲಿಂದ ನಮ್ಮನೆಗೆ ಫರ್ಲಾಂಗ್ ದೂರ ಕೂಡ ಇರಲ್ಲ, ವಾಕ್ ಮಾಡ್ಕೊಂಡು ಹೊಟ್ಟೋಗ್ತೀನಿ. ಆದ್ರೆ ಈ ಸಾಮಾನ್ಯನ ಡಬ್ಬ ಇದೆಯಲ್ಲ, ಆ ಡಬ್ಬನ ಹೇಗೆ ತಗೊಂಡು ಹೋಗ್ಬೇಕು ಎಂದು ಅಂದುಕೊಳ್ಳುತ್ತಾ ಸುತ್ತಲೂ ನೋಡುತ್ತಾ ಇರುವ Anamikaಳಿಗೆ ಕೈಗಳಲ್ಲಿ ಸರ್ಟಿಫಿಕೇಟ್ ಫೈಲ್ ಹಿಡಿದುಕೊಂಡು ನಿರಾಸೆಯಿಂದ ಹೋಗುತ್ತಾ ಇರುವ ರಮೇಶ್ ಕಾಣಿಸುತ್ತಾನೆ. ಹಲೋ ಮಿಸ್ಟರ್, ಒಂದ್ಸಲ ಇಲ್ಲಿಗೆ ಬರ್ತೀರಾ ಎಂದು Anamika ಕರೆಯುತ್ತಲೇ ರಮೇಶ್ ಅಲ್ಲಿಗೆ ಬರ್ತಾನೆ. ಕಾರಿನಲ್ಲಿ ಸಾಮಾನಿನ ಡಬ್ಬ ಇದೆ, ತೆಗೆದು ನಿಮ್ ನೆತ್ತಿ ಮೇಲೆ ಇಡ್ಬೇಕಾ? ನೋ ಮಿಸ್ಟರ್, ನಾನ್ ಹೇಳೋದನ್ ಕೇಳು. ನನ್ನ ಕಾರು ಟ್ರಬಲ್ ಕೊಟ್ಟಿದೆ, ಆಟೋಗಳು ಕೂಡ ಏನು ಬರ್ತಾ ಇಲ್ಲ. ಅದಕ್ಕೆ ಅಂತ ನೀನು ಸ್ವಲ್ಪ ಆ ಡಬ್ಬನ ನಮ್ಮ ಮನೆವರೆಗೂ ಎತ್ಕೊಂಡ್ ಬಂದ್ರೆ ನಿನ್ಗೆ ದುಡ್ಡು ಕೊಡ್ತಾನೆ. ನಮ್ಮನೆ ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಇದೆ ಎಂದು Anamika ಹೇಳುತ್ತಲೇ ರಮೇಶ್ ತನ್ನಲ್ಲಿ ತಾನು ಹೀಗಂದ್ಕೋತಾನೆ. ಜಾಬ್ ಮಾಡಿ ಹೇಗೂ ದುಡ್ಡು ಸಂಪಾದಿಸಲಾರದೆ ಹೋಗ್ತಾ ಇದ್ದೀನಿ, ಹೀಗಾದ್ರೂ ಸ್ವಲ್ಪ ದುಡ್ಡು ಬರುತ್ತಲ್ಲ, ಮಾಡೋಣ ಎಂದು ಅಂದುಕೊಂಡು ಕಾರಿನ ಹತ್ರ ಬರ್ತಾನೆ. Anamika ನೋಡುತ್ತಾ ಇರುವಾಗಲೇ ಸಾಮಾನ್ಯನ ಡಬ್ಬವನ್ನು ನೆತ್ತಿಯ ಮೇಲೆ ಇಟ್ಕೋತಾನೆ ರಮೇಶ್. ಛತ್ರಿ ಹಿಡ್ಕೊಂಡು Anamika ಮುಂದಕ್ಕೆ ನಡೆಯುತ್ತಾ ಇದ್ದರೆ ಆ ದೊಡ್ಡ ಸಾಮಾನ್ಯನ ಡಬ್ಬವನ್ನು ನೆತ್ತಿಯ ಮೇಲೆ ಇಟ್ಕೊಂಡು ರಮೇಶ್ ಹಿಂದೆ ನಡೀತಾ ಇರ್ತಾನೆ. ಸಾಮಾನ್ಯನ ಡಬ್ಬ ಬಹಳ ಭಾರವಾಗಿರುತ್ತೆ. ರಮೇಶನಿಗೆ ತುಂಬಾ ದುಃಖವೆನಿಸುತ್ತೆ. ಆದರೂ ಅಲ್ಲಿಯವರೆಗೂ ಅಭ್ಯಾಸವಿಲ್ಲದ ಕೆಲಸವಾಗಿದ್ದರಿಂದ ತೊಂದರೆಯಾಗಿ ಕೂಡ ಅನ್ಸುತ್ತೆ ರಮೇಶಂಗೆ. ಮೇಡಮ್, ಇನ್ನು ಎಷ್ಟು ದೂರ?
ಎಂದು ರಮೇಶ್ ಅನ್ನುತ್ತಲೇ Anamika ಸಡನ್ ಆಗಿ ನಿಂತ್ಕೊಂಡು ರಮೇಶನ ಕಡೆ ನೋಡ್ತಾಳೆ. ರಮೇಶ್ ಕೂಡ ನಿಂತ್ಕೊಂಡು ಅನಾಮಿಕಳನ್ನು ನೋಡ್ತಾ ಇರ್ತಾನೆ. ಹೇಳಿ ಮೇಡಮ್, ನಿಜಕ್ಕೂ ಈ ಡಬ್ಬ ತುಂಬಾ ಭಾರವಾಗಿದೆ, ಬಹಳ ದೂರ ಇದ್ರೆ ಹೇಳ್ಬಿಡಿ, ಸ್ವಲ್ಪ ಹೊತ್ತು ಎಲ್ಲಾದ್ರೂ ಇಳಿಸಿ ರೆಸ್ಟ್ ತಗೋತೀನಿ. ಇಲ್ಲ ನಾವು ಹತ್ರಕ್ಕೆ ಬಂದ್ವಿ ಅಂದ್ರೆ ಮುಂದಕ್ಕೆ ನಡೀರಿ, ಮನೆ ಹತ್ರ ಇಟ್ಬಿಟ್ಟು ತಿರುಗಿ ನಾನು ಹೊರಟೋಗ್ತೀನಿ. ಏನ್ ಹೇಳಿದ್ರು ನಿಜ ಹೇಳಿ ಮೇಡಮ್ ಪ್ಲೀಸ್ ಎಂದು ರಮೇಶ್ ಬೇಡಿಕೊಳ್ಳುತ್ತಾ ಅಂದಿದ್ದರಿಂದ ಅನಾಮಿಕಳಿಗೆ ರಮೇಶ್ನನ್ನು ಆ ಸಮಯದಲ್ಲಿ ನೋಡಿದರೆ ಪಾಪವೆನಿಸುತ್ತೆ. ಬಂದ್ಬಿಟ್ವಿ, ಇಲ್ಲಿ ನೋಡಿ, ಇಲ್ಲಿಂದ 5ನೇ ಮನೆನೇ ನಮ್ದು. ಹೌದಾ, ಸರಿ ಆದ್ರೆ ಬನ್ನಿ ಎಂದು ಹೇಳುತ್ತಲೇ Anamika ಮುಂದಕ್ಕೆ ನಡೆಯುತ್ತಾ ಇರ್ತಾಳೆ. ಅವಳ ಹಿಂದೆ ರಮೇಶ್ ನಡೆಯುತ್ತಾ ಇರ್ತಾನೆ. ಆ ನಡೆಯ 7 ಹೆಜ್ಜೆಗಳ ಬಂಧದವರೆಗೂ ತೆಗೆದುಕೊಂಡು ಹೋಗುತ್ತೆ ಅಂತ ಆಗ ಅವರಿಗೆ ತಿಳಿಯಲಿಲ್ಲ. 5 ನಿಮಿಷದ ನಂತರ Anamika ಒಂದು ರಿಚ್ ಮನೆಯೊಳಗೆ ಬರುತ್ತಾಳೆ. ರಮೇಶ್ ಕೂಡ ಮನೆಯೊಳಗೆ ಹೋಗುತ್ತಾನೆ. ಆ ಸೋಫಾದ ಮೇಲೆ ಇಡು ಎಂದು Anamika ಹೇಳುತ್ತಲೇ ರಮೇಶ್ ತನ್ನ ನೆತ್ತಿಯ ಮೇಲಿದ್ದ ಸಾಮಾನಿನ ಡಬ್ಬವನ್ನು ಸೋಫಾದ ಮೇಲೆ ಇಡ್ತಾನೆ. Anamika ಅವನಿಗೆ ದುಡ್ಡು ಕೊಡ್ತಾಳೆ. ರಮೇಶ್ ಆ ದುಡ್ಡನ್ನು ತೆಗೆದುಕೊಂಡು ಸಂತೋಷ ಪಡುತ್ತಾ ಇರ್ತಾನೆ. ಇಷ್ಟರವರೆಗೂ ದುಡ್ಡನ್ನು ಯಾವತ್ತೂ ನೋಡಿಲ್ವಾ? ಇದೇ ಮೊದಲ ಸಲ ನೋಡೋ ಹಾಗೆ ಅಷ್ಟು ಸಂತೋಷದಿಂದ ನೋಡ್ತಾ ಇದೀಯಾ? ದುಡ್ಡಿನಲ್ಲಿ ಹುಟ್ಟಿ ದುಡ್ಡಿನಲ್ಲೇ ಬೆಳೆದ ನಿಮಗೆ ಈ ಆನಂದ ಎಷ್ಟು ದೊಡ್ಡದೋ ತಿಳಿಯಲ್ಲ ಬಿಡಿ. ಡಿಗ್ರಿ ಓದಿ ಜಾಬ್ ಇಲ್ಲದೆ ಇನ್ನು ನಮ್ಮ ಅಪ್ಪನನ್ನೇ ದುಡ್ಡು ಕೇಳ್ತಾ ಇದ್ರೆ ಅದೆಷ್ಟು ಕಷ್ಟವಾಗಿರುತ್ತೆ ಅಂತ ನಿಮಗೆ ಗೊತ್ತಿಲ್ಲ ಬಿಡಿ. ನನ್ನಂತಹ ಮಿಡಲ್ ಕ್ಲಾಸ್ ಹುಡುಗನಿಗೆ ಮಾತ್ರವೇ ಗೊತ್ತು ಎಂದು ಹೇಳಿ ಅಲ್ಲಿಂದ ರಮೇಶ್ ಹೊರಟು ಹೋಗುತ್ತಾ ಇದ್ದರೆ ರಿಚ್ Anamika ಹಾಗೆ ನೋಡುತ್ತಾ, ನಾನೇನೋ ಅವನ ಮಾತಿಗೆ ಇಂಪ್ರೆಸ್ ಆಗಿ ಹೋಗ್ತಾ ಇದ್ದೀನಿ ಎಂದು ಅಂದುಕೊಂಡು ಅಲ್ಲಿಂದ ಮೆಟ್ಟಿಲು ಹತ್ತುತ್ತಾ ಮೇಲಕ್ಕೆ ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಮೇಶ್ ಮಾತಿಗೆ ಇಂಪ್ರೆಸ್ ಆದ Anamika ರಮೇಶನ ಜೊತೆ ಪ್ರೇಮದಲ್ಲಿ ಬೀಳುತ್ತಾಳೆ. ಒಂದು ದಿನ ಮದುವೆ ಮಾಡಿಕೊಂಡು ರಮೇಶ್ನನ್ನು ಮನೆಗೆ ಕರೆತರುತ್ತಾಳೆ. ಅದನ್ನು ನೋಡಿ ಅರವಿಂದ್ ಮಾಲಿನಿ ಸಂತೋಷ ಪಡುತ್ತಾರೆ. ಆ ದಿನ ರಮೇಶ್ ಅವರ ತಾಯಿ ತಂದೆ ಶಾರದಾ ಪ್ರಸಾದ್ ರಮೇಶ್ ತಂಗಿ ಶ್ರೀವಲ್ಲಿಯನ್ನು ಮನೆಗೆ ಕರೆಸುತ್ತಾರೆ. ಅಲ್ಲಿ ಶ್ರೀವಲ್ಲಿ ಮಾಲಿನಿ ಒಬ್ಬರನ್ನು ಒಬ್ಬರು ನೋಡಿಕೊಂಡು ಮಾತನಾಡಿಕೊಳ್ತಾರೆ. ಅವರು ಈಗಾಗಲೇ ಸ್ನೇಹಿತರು. Anamika, ಈ ವಲ್ಲಿ ಯಾರೋ ಅಲ್ಲ, ನನ್ನ ಬೆಸ್ಟ್ ಫ್ರೆಂಡ್. ಮದುವೆ ಮೇಲೆ ಇಂಟ್ರೆಸ್ಟ್ ಇದ್ರಿಂದ ನನಗೆ ಮದುವೆ ಮಾಡಿದ್ರು. ವಲ್ಲಿ ಮಾತ್ರ ಇನ್ನೂ ಓದ್ತಾನೆ ಇದ್ದಾಳೆ. ನಾನು ನಿಂಗೆ ಅತ್ತಿಗೆ, ಅಲ್ಲಿ ನೀನು ಶ್ರೀವಲ್ಲಿಗೆ ಅತ್ತಿಗೆ. ಹ್ಞೂ ಅರೆವಾ, ಚೆನ್ನಾಗಿ ಬಂದಿದೆ ನಮ್ಮ ರಿಲೇಷನ್ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಎಲ್ಲರೂ ಸೇರಿ ಊಟ ಮಾಡುತ್ತಾರೆ. 1 ಗಂಟೆ ಕಳೆಯುತ್ತದೆ. Anamika, ಇನ್ನು ನಾವು ನಮ್ಮನೆಗೆ ಹೋಗೋಣ. ಎಲ್ರೂ ಇಲ್ಲೇ ಇರೋಣ ಭಾವನವ್ರೆ. ಹೌದು ರಾಮ್, ಎಲ್ಲರೂ ಸೇರಿ ಇಲ್ಲೇ ಇರೋಣ. ಹಾಗೆ ಬೇಡ ಅನು, ಮದುವೆ ಆದ ನಂತರ ಹುಡುಗಿ ಅತ್ತೆ ಮನೆಗೆ ಹೋಗ್ಬೇಕು, ಆದ್ರೆ ಅಳಿಯ ಮನೆ ಅಳಿಯ ಆಗ್ಬಾರ್ದು. ನನ್ನ ಬುದ್ಧಿವಂತಿಕೆಯಿಂದ ಏನೋ ಒಂದು ಉದ್ಯೋಗ ಸಂಪಾದಿಸ್ತೀನಿ, ನಿನ್ನನ್ನು ಸಾಕುತ್ತೀನಿ. ಅಣ್ಣಯ್ಯ, ನೀವು ಜೆಂಟಲ್ ಮ್ಯಾನ್ ಅಂದ್ಕೊಂಡಿದ್ರಿ. ಓಕೆ ಭಾವನವ್ರೆ, ನಾನು ನಿಮ್ಮ ಇಷ್ಟವನ್ನ ಗೌರವಿಸ್ತೀನಿ. ನನ್ನ ತಂಗಿಯನ್ನ ಜಾಗೃತಿಯಾಗಿ ನೋಡ್ಕೊಳ್ಳಿ. ಅಡಿಗೆ ಅಲ್ಲಲ್ಲ, ಕನಿಷ್ಠ ಸ್ಟವ್ ಅನ್ನು ಕೂಡ ಉರ್ಸೋದಕ್ಕೆ ಅವಳಿಗೆ ಬರಲ್ಲ.
ನನ್ನ ಸೊಸೆಗೆ ನಾನೆಲ್ಲ ಕಲಿಸ್ತೀನಿ ಸ್ವಾಮಿ, ನೀವೇನೋ ಯೋಚನೆ ಮಾಡಬೇಡಿ. ನಿಮಗೇನಾದ್ರೂ ತಂಗಿನ ನೋಡ್ಬೇಕು ಅಂದ್ರೆ ಮನೆಗೆ ಬಂದ್ಬಿಡಿ, ಎಷ್ಟು ದೂರ ಏನು ಅಲ್ಲಲ್ಲ, ನಿಮ್ಗೆ ಹೇಗೂ 2 ಕಾರಿದೆ, ಹೀಗೆ ಬಂದು ಆಕೆ ತಂಗಿನ ನೋಡ್ಕೊಂಡು ಹೋಗ್ಬೋದು ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ರಿಚ್ Anamika ಮಣ್ಣಿನ ಮನೆಯಲ್ಲಿ ಸಂಸಾರಕ್ಕೆ ಬರುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಹರೀಶ್ ಭವ್ಯರು ಹುಟ್ಟುತ್ತಾರೆ Anamika ರಮೇಶರಿಗೆ. ಶಾರದಾ ಪ್ರಸಾದ್ ರಮೇಶರು ಕೆಲಸ ಮಾಡುತ್ತಾ ಬಂದ ದುಡ್ಡಿನಿಂದಲೇ ಆ ಕುಟುಂಬ ಕಳೆಯೋದು ಬಹಳ ಕಷ್ಟವಾಗಿ ಹೋಗುತ್ತೆ. ಮಕ್ಕಳನ್ನು ಓದಿಸಲಾರದೆ ಹರಿದ ಬಟ್ಟೆ ಹಾಕಿಕೊಳ್ಳುವ ಪರಿಸ್ಥಿತಿ ಬರುತ್ತೆ ಆ ಕುಟುಂಬಕ್ಕೆ. ಒಂದು ದಿನ Anamika, ನಾನ್ ಹೋಗಿ ಅಣ್ಣಯ್ಯವರ ಮನೆಗೆ ದುಡ್ಡಿನ ಸಹಾಯ ಮಾಡು ಅಂತ ಕೇಳ್ತೀನ್ರಿ. ಬೇಡ Anamika, ಆ ದಿನ ನನ್ನ ಹೆಂಡ್ತಿನ ನಾನು ಸಾಕ್ತೀನಿ ಅಂತ ಹೇಳಿ ನಿನ್ನನ್ನ ಕರ್ಕೊಂಬಂದೆ. ಈ ದಿನ ದುಡ್ಡು ಬೇಕು ಅಂತ ಹೋದ್ರೆ ಏನ್ ಚೆನ್ನಾಗಿರುತ್ತೆ ನೀನೇ ಹೇಳು ಎಂದು ರಮೇಶ್ Anamika ಮಾತನಾಡಿಕೊಳ್ಳುತ್ತಾ ಇರುವಾಗ ಶ್ರೀವಲ್ಲಿ ಆ ಮಾತನ್ನು ಕೇಳುತ್ತಾಳೆ. ಅತ್ತಿಗೆ ಹೋಗಿ ಕೇಳಿದರೆ ತಪ್ಪು ಹೊರತು ನಾನು ಹೋಗಿ ಕೇಳಿದರೆ ತಪ್ಪಲ್ವಲ್ಲ, ಒಬ್ಬ ಸ್ನೇಹಿತಳಾಗಿ ಕೇಳುತ್ತೇನೆ, ಮಾಲಿನಿ ಸಹಾಯ ತಗೋತೀನಿ ಎಂದು ಅಂದುಕೊಂಡು ಶ್ರೀವಲ್ಲಿ ಮನೆಯಿಂದ ಹೊರಟು ರಿಚ್ ಮಾಲಿನಿ ಮನೆ ಗೇಟಿನ ಹತ್ತಿರ ಬಂದು ನಿಲ್ಲುತ್ತಾಳೆ. ಆಗ ಲಾನಲ್ಲಿ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರುವ ಮಾಲಿನಿ ಮಾತನ್ನ ಕೇಳಿಸ್ಕೊತಾಳೆ. ಒಂದು ವಿಧದಿಂದ Anamika ರಮೇಶ್ರನ್ನು ಮನೆಗೆ ಕರೆಸಿ ಘೋರವಾಗಿ ದಾರುಣವಾಗಿ ಅವಮಾನಿಸಿ ಈ ಮನೆಗೆ ಶಾಶ್ವತವಾಗಿ ಬಾರದೇ ಇರೋ ಹಾಗೆ ಮಾಡ್ತೀನಿ, ಆಗ ಆಸ್ತಿ ನನ್ನ ಕೈಗೆ ಬರುತ್ತೆ ಎಂದು ಅನ್ನುತ್ತಿರುವ ಮಾಲಿನಿಯ ಮಾತನ್ನು ಕೇಳಿ ಶ್ರೀವಲ್ಲಿ ದುಃಖ ಪಡುತ್ತಾ ಅಲ್ಲಿಂದ ಮನೆಗೆ ಬರುತ್ತಾಳೆ. ತನ್ನ ತಾಯಿ ಶಾರದಳಿಗೆ ನಡೆದ ವಿಷಯ ಹೇಳುತ್ತಾಳೆ. ನನ್ ಸೊಸೆನ ಅವಮಾನಿಸ್ಬೇಕು ಅನ್ಕೋತಾ ಇದ್ದಾಳಾ, ದೇವ್ರೇ ನೀನೇ ಒಂದು ಮಾರ್ಗ ತೋರಿಸಬೇಕಪ್ಪ ನಮಗೆ ಎಂದು ಅನ್ನುತ್ತಾ ಇರುವಾಗ ಕಾರಿನಲ್ಲಿ ಮಾಲಿನಿ ಅವರ ಮನೆಗೆ ಬರುತ್ತಾಳೆ. ಎಲ್ಲರೂ ಮಾತನಾಡಿಸುತ್ತಾರೆ. అయిಷ್ಟದಿಂದ ಮಾಲಿನಿ ಮುಖವಿಟ್ಟು ಹೀಗಂತಾಳೆ, Anamika, ನಾಳೆ ನಮ್ಮ ಮದುವೆ ದಿನ ಅಲ್ವಾ, ಮನೆಯಲ್ಲಿ ಚಿಕ್ಕ ಪಾರ್ಟಿ ಇದೆ, ನೀವೆಲ್ಲರೂ ಬರ್ಬೇಕು. ಬರ್ತೀವಿ ಅತ್ತಿಗೆ ಎಂದು ಹೇಳಿದ ನಂತರ ಮಾಲಿನಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಾರನೇ ದಿನ ಎಲ್ಲರೂ ತಮಗಿರುವಂತದ್ರಲ್ಲೇ ತಮ್ಮ ಸ್ಥಾಯಿಗೆ ತಕ್ಕ ಹಾಗೆ ರೆಡಿಯಾಗುತ್ತಾರೆ. ಶಾರದಾ ಮಾತ್ರ ಅನಾಮಿಕಳಿಗೆ ಸೀರೆ ಕೊಡುತ್ತಾಳೆ. ಸೊಸೆ, ಈ ಸೀರೆಯನ್ನು ಉಟ್ಕೋಬೇಡ, ನಿಮ್ಮ ಅಣ್ಣಯ್ಯನ ಮನೆಗೆ ಹೋದ್ಮೇಲೆ ಉಟ್ಕೋ, ಚೆನ್ನಾಗಿರುತ್ತೆ. ಇದೊಂದು ಮಾಯಾ ಸೀರೆ, ರಮೇಶ್ ಹುಟ್ಟೋದಕ್ಕೆ ಮೊದಲು ನನಗೆ ಹಾಗೆ ಸಿಕ್ಕಿದೆ, ನನಗೆ ನಿನ್ನೆ ನೆನಪಿಗೆ ಬಂತು. ಉಟ್ಕೊಂಡು ಯಾವ ಬಣ್ಣದ ಸೀರೆ ಬೇಕು ಅಂದ್ರೆ ಇದು ಆ ಬಣ್ಣಕ್ಕೆ ಬದಲಾಗಿ ಹೋಗುತ್ತೆ. ಅಲ್ಲಿ ನೀನು ಅಂದವಾಗಿ ಚೆನ್ನಾಗಿ ಇರ್ಬೇಕು ಸೊಸೆ. ಸರಿ ಅತ್ತೆ ಎಂದು ಹೇಳಿ Anamika ಆ ಸೀರೆಯನ್ನು ತೆಗೆದುಕೊಳ್ಳುತ್ತಾಳೆ. ಎಲ್ಲರೂ ಸೇರಿ ಆಟೋದಲ್ಲಿ ರಿಚ್ ಮನೆಗೆ ಬರುತ್ತಾರೆ. ಅಲ್ಲಿಗೆ ಬಂದವರ ಹತ್ತಿರ ಮನೆ ಸಂಭ್ರಮದಿಂದಿರುತ್ತೆ. ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಒಬ್ಬ ಮುಖ್ಯವಾದ ವ್ಯಕ್ತಿ ಬಗ್ಗೆ ನಾನು ಹೇಳ್ಬೇಕು ಎನ್ನುತ್ತಿರುವಾಗ ರಿಚ್ ಲುಕ್ಕಿನಿಂದ ಗುಲಾಬಿ ಬಣ್ಣದ ಸೀರೆಯಲ್ಲಿ ಎಷ್ಟೋ ಗೌರವದಿಂದ ಮತ್ತಷ್ಟು ಅಂದವಾಗಿ ಮೆಟ್ಟಲಿಳಿಯುತ್ತಾ Anamika ಕಾಣಿಸುತ್ತಾಳೆ. ಎಲ್ಲರೂ ಅನಾಮಿಕಳನ್ನು ನೋಡಿ ವಾರೆ ವಾ ವಾರೆ ವಾ ಅನ್ನುತ್ತಾ ಇರ್ತಾರೆ. ಅನಾಮಿಕಳ ಅಂದವನ್ನು ನೋಡಿ ಚಪ್ಪಾಳೆ ಹೊಡಿತಾ ಇರ್ತಾರೆ. ಮಾಲಿನಿ ಮುಖ ಚಿಕ್ಕದಾಗತ್ತೆ. ತಾನು ಅಂದುಕೊಂಡಿದ್ದು ನಡೆಯಲಿಲ್ಲ ಅಂತ ಫೀಲ್ ಆಗ್ತಾ ಇರ್ತಾಳೆ. ಆದರೆ Anamika ಮಾತ್ರ, ತನ್ನ ಗೆಟಪ್ ಪೂರ್ತಿಯಾಗಿ ರಿಚ್ ಆಗಿ ಅಂದವಾಗಿ ಬದಲಾಗುವ ಹೊತ್ತಿಗೆ ಎಷ್ಟೋ ಸಂತೋಷ ಪಡುತ್ತಾಳೆ. ಇನ್ನು ಅಲ್ಲಿ ಊಟಗಳೆಲ್ಲ ಆದ ಮೇಲೆ ಅಲ್ಲಿಂದ ತಮ್ಮ ಮನೆಗೆ ತಿರುಗಿ ಬರುತ್ತಾರೆ. ಮಾಯಾ ಸೀರೆಯ ಸಹಾಯದಿಂದ ಒಂದು ಸೀರೆಗಳ ಶಾಪ್ ಇಟ್ಟುಕೊಂಡು ಜೀವನ ಸಾಗಿಸುತ್ತಾ ಇರ್ತಾಳೆ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ರಿಚ್ ಸೊಸೆ Anamika ಬೆಡ್ರೂಮ್ ಕಿಟಕಿ ಹತ್ರ ಏರ್ಪಾಟು ಮಾಡಿಕೊಂಡ ಕುರ್ಚಿಯಲ್ಲಿ ಕೂತ್ಕೊಂಡು ತನ್ನ ಫ್ರೆಂಡ್ ಯಾಮಿನಿ ಹತ್ರ ಮಾತಾಡ್ತಾ ಇರ್ತಾಳೆ. ಅಂತಹ ಅವಾರ್ಡ್ ಕೂಡ ಕೊಡ್ತಾರೇನೆ ಯಾಮಿನಿ? ನಮ್ಮ ಸೋಮಾರಿತನದ ಸಂಸ್ಥೆಯ ಮೂಲಕ ಈ ವರ್ಷ ಉತ್ತಮ ಸೋಮಾರಿ ಅನ್ನುವ ಅವಾರ್ಡು ನಿನಗೆ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ ಕಣೆ. ನಿಮ್ಮ ತೀರ್ಮಾನ ಸ್ವಲ್ಪ ಹೊತ್ತು ಪಕ್ಕದಲ್ಲಿಡಿ. ನಾನು ಈಗ ಮನೆ ಬಿಟ್ಟು ಕಾರಲ್ಲಿ ಅಷ್ಟು ದೂರಕ್ಕೆ ಬಂದು ಅವಾರ್ಡ್ ತಗೊಳ್ಳಲ್ಲಾರೆ ಯಾಮಿನಿ. ಅದಕ್ಕೆ Anamika, ಅವಾರ್ಡ್ನ ಕೊರಿಯರ್ ಮೂಲಕ ಕಳಿಸ್ತೀವಿ, ನೀನೇ ದುಡ್ಡು ಕೊಟ್ಟು ಅವಾರ್ಡ್ ತಗೋ. ಓಹೋ, ದುಡ್ಡು ಕಟ್ಟುವ ಅವಕಾಶ ಕೂಡ ನಂಗೆ ಕೊಟ್ಟಿದ್ದೀರಾ ಎಂದು ಅನ್ನುತ್ತಾ ಇರುವಾಗ ಬೆಡ್ ಮೇಲೆ ಮಲಗಿಕೊಂಡಿರುವ ತನ್ನ ವರ್ಷದ ವಯಸ್ಸಿರುವ ಮಗ ಹರೀಶು ಆಗಲೇ ನಿದ್ರೆಯಿಂದೆದ್ದು ಅಳುತ್ತಾ ಇರುತ್ತಾನೆ. ತಕ್ಷಣ Anamika ಫೋನ್ ಪಕ್ಕದಲ್ಲಿಟ್ಟು ಗಟ್ಟಿಯಾಗಿ ಭವ್ಯ ಭವ್ಯ ಎಂದು ಕರೆಯುತ್ತಾಳೆ. ಇನ್ನು ಆಗಲೇ ರಮೇಶ್ ಲ್ಯಾಪ್ಟಾಪ್ ಹಿಡಿದುಕೊಂಡು ಆ ರೂಮ್ ಒಳಗೆ ಬರ್ತಾನೆ. ಏನಾಯ್ತು Anamika, ಯಾಕೆ ಹಾಗೆ ಕರಿತಾ ಇದೀಯಾ? ನಾನು ಅರ್ಚ್ತಾ ಇಲ್ಲ ರಮೇಶ್, ಭವ್ಯನ ಕರಿತಾ ಇದ್ದೀನಿ. ಚಿಕ್ಕವನು ಹರೀಶು ಮಲ್ಕೊಂಡು ಎದ್ದು ಅಳ್ತಾ ಇದ್ದಾನೆ. ಅತ್ರೆ ಎದ್ಕೊಂಡು ಯಾಕೆ ಅಳ್ತಾ ಇದ್ದಾನೆ ನೋಡು Anamika, ಅಳ್ತಾ ಇದ್ದಾನೆ ಅಂತ ಹಾಗೆ ಬಿಟ್ಬಿಡ್ತೀಯಾ ಏನು? ಅಬ್ಬಾ ರಮೇಶ್, ಈ ಕುರ್ಚಿಯಿಂದ ಎದ್ದು ಬೆಡ್ವರೆಗೂ ಹೋಗಿ ಈಗ ಅವನ್ನ ನೋಡೋದು ನನ್ನಿಂದಾಗಲ್ಲ. ಹೇಗೂ ನೀನು ಬಂದಿದೆಯಲ್ಲ, ನೀನೇ ಎತ್ಕೊಂಡು ನೋಡು. ನನಗೆ ಆಫೀಸ್ ಕೆಲ್ಸ ಇದೆ Anamika, ಆದ್ರೂ ನಿನಗೆ ಮತ್ತು ಇಷ್ಟೊಂದು ಸೋಂಬೇರಿತನ ಒಳ್ಳೇದಲ್ಲ. ಏನ್ ಮಾಡೋದು ರಮೇಶು, ನನಗ್ ಹಾಗೆ ಅಭ್ಯಾಸವಾಗಿ ಬಿಟ್ಟಿದೆ, ನೀನೇ ಸ್ವಲ್ಪ ನೋಡು. ಸಾರಿ Anamika, ನನ್ನಿಂದಾಗಲ್ಲ ಎಂದು ಹೇಳಿ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹರೀಶ್ ಏನೋ ಗಟ್ಟಿಯಾಗಿ ಅಳ್ತಾ ಇರ್ತಾನೆ. ಆ ಆಳು ಮನೆಯ ಮುಂದಿರುವ ಲಾನ್ ನಲ್ಲಿ ಸೋಫಾದಲ್ಲಿ ಕೂತ್ಕೊಂಡು ಮಾತನಾಡಿಕೊಳ್ಳುತ್ತಿರುವ ಶಾರದಾ ಪ್ರಸಾದರವರೆಗೂ ಕೇಳಿಸುತ್ತಾ ಇರುತ್ತೆ. ಶಾರದಾ ತಕ್ಷಣ ಒದ್ದಾಡುತ್ತಾ ರೂಮ್ಗೆ ಹೋಗ್ಬೇಕು ಅಂತ ಅಂದ್ಕೋತಾಳೆ. ಎಲ್ಲಿಗೆ ಶಾರದಾ? ಮೊಮ್ಮಗನಾಳು ಕೇಳಿಸ್ತಾ ಇಲ್ವಾ ನಿಮಗೆ? ಕೇಳಿಸ್ತಾ ಇದೆ. ರೂಮ್ ಅಲ್ಲಿ ನಿನ್ನ ರಿಚ್ ಸೊಸೆ Anamika ಇದ್ದಾಳಲ್ವಾ? ಹೆಸರಿಗೆ ರಿಚ್ ಸೊಸೆ, ಸೋಂಬೇರಿತನಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್. ಹೆಸರಿಗೆ ತಾಯಿಯಾಗಿದ್ದಾಳೆ ಹೊರತು ಆ ತಾಯಿ ಪ್ರೇಮನ ಹಂಚೋದಕ್ಕೆ ಕೂಡ ಸೋಂಬೇರಿತನನೇ ನಮ್ಮ ರಿಚ್ ಸೊಸೆಗೆ. ಮತ್ತೆ ಇಷ್ಟೊಂದು ಸೋಂಬೇರಿ ಆದ್ರೆ ಹೇಗೆ ಶಾರದಾ? ಒಂದು ವಾರದ ಹಿಂದೆ ನೀವು ಬಂದಿದ್ದೀರಲ್ಲ, ದಿನ ಕಳೆಯುತ್ತಿದ್ದ ಹಾಗೆ ನಮ್ಮ ರಿಚ್ ಸೊಸೆಯ ಸೋಂಬೇರಿತನ ಹೇಗಿದೆ ಅಂತ ನಿಮ್ಗೆ ತಿಳಿಯುತ್ತೆ ಬಿಡಿ. ಈಗಲೇ ಬರ್ತೀನಿ, ಇಲ್ಲೇ ಕೂತ್ಕೊಳ್ಳಿ. ನೀನ್ ಹೋಗ್ಬೇಡ ಶಾರದಾ, ಹೀಗೆ ಪ್ರತಿ ಕೆಲಸಕ್ಕೂ ನೀನೇ ಹೋಗ್ತಿದ್ಯಾ, ಆದ್ರಿಂದ ನಮ್ಮ ಸೊಸೆಗೆ ಸೋಂಬೇರಿತನ ಹೆಚ್ಚಾಗಿ ಹೋಗಿದೆ. ಅದೇ ನೀನು ಮೊದಲಿನಿಂದ ಎಲ್ಲಿಗೂ ಹೋಗದೇ ಇದ್ದಿದ್ರೆ, ಅವಳ ಕೆಲ್ಸಗಳಲ್ಲಿ ಸಹಾಯ ಮಾಡದೇ ಇದ್ದಿದ್ರೆ ಸೊಸೆ ತನ್ನ ಕೆಲ್ಸ ತಾನೇ ಮಾಡ್ಕೋತಾ ಇದ್ಲು. ಈ ಸೋಂಬೇರಿತನ ಸೊಸೆ ಹತ್ರಕ್ಕೆ ಬರ್ತಾನೆ ಇರ್ಲಿಲ್ಲ.
ಹಾಗಂದ್ರೆ ಹೇಗಿರಿ, ಈಗ ಮೊಮ್ಮಗ ಅಳ್ತಾ ಇದ್ದಾನಲ್ಲ, ನನ್ ಮಾತು ಕೇಳಿ ನೀನು ಕೂತ್ಕೋ ಶಾರದಾ, ನೋಡೋಣ ನಮ್ಮ ರಿಚ್ ಸೊಸೆ ತನ್ನ ಸೋಂಬೇರಿತನದಿಂದ ಮಗನನ್ನ ಹಾಗೆ ಅಳಿಸ್ತಾನೆ ಇರ್ತಾಳ, ಇಲ್ಲ ಅಂದ್ರೆ ಎತ್ಕೊಂಡು ಆಡಿಸ್ತಾಳ ಅನ್ನೋದು ಆಗುತ್ತೋ ಏನೋ ನೋಡೋಣ ಎಂದು ಗಂಡ ಪ್ರಸಾದ್ ಹೇಳುತ್ತಲೇ ಶಾರದಾ ಎದುರು ಮಾತನಾಡದೆ ಹಾಗೆ ಕೂತ್ಕೊಂಡಿರ್ತಾಳೆ. ಬೆಡ್ ಮೇಲೆ ಮಲಗಿಕೊಂಡ ಮಗು ಅಳ್ತಾನೇ ಇರುತ್ತೆ. ಫೋನ್ನಲ್ಲಿರುವ Anamika, ಯಾಮಿನಿ ನಾನು ಮತ್ತೆ ಫೋನ್ ಮಾಡ್ತೀನಿರು ಎಂದು ಹೇಳಿ ಫೋನ್ ಇಡುತ್ತಾಳೆ. ಇನ್ನು ತಕ್ಷಣ ಮಗನ ಹತ್ರ ಬರುತ್ತಾಳೆ. ಅತಿ ಕಷ್ಟದಿಂದ ಡಯಪರ್ ತೆಗೆದು, ಯೂರಿನಿಂದ ಡಯಪರ್ ತುಂಬಿ ಹೋಗಿ ಉರಿ ಬರ್ತಾ ಇದೆಯಾ ಮಗನೇ ಎಂದು Anamika ಆ ಡಯಪರ್ ಅನ್ನು ಆ ರೂಮಿನಿಂದ ಹೊರಗೆ ತೆಗೆದುಕೊಂಡು ಬಂದು ಡಸ್ಟ್ಬಿನ್ ಅಲ್ಲಿ ಹಾಕೋದಕ್ಕೆ ಸೋಂಬೇರಿತನ ಅಡ್ಡ ಬರುತ್ತೆ. ಕಿಟಕಿಯಿಂದ ಹೊರಗೆ ಬಿಸಾಕುತ್ತಾಳೆ. ಅಷ್ಟೇ, ಆ ಡಯಾಪರ್ ಬಂದು ಲಾನ್ ನಲ್ಲಿ ಕೂತ್ಕೊಂಡ ಶಾರದಳ ನೆತ್ತಿ ಮೇಲೆ ಬೀಳುತ್ತೆ. ಅದರಿಂದ ಡಯಾಪರ್ ಅಲ್ಲಿರುವ ಯೂರಿನ್ ಎಲ್ಲ ಶಾರದಳ ನೆತ್ತಿ ಮೇಲಿಂದ ಹರಿತಾ ಇರುತ್ತೆ. ಅದನ್ನು ನೋಡಿ ಶಾರದಳ ಗಂಡ ನಗ್ತಾ ಇರ್ತಾನೆ. ಆದರೆ ಶಾರದಳಿಗೆ ಮಾತ್ರ ಕೋಪ ಬರುತ್ತೆ. ನಾನು ಮೊಮ್ಮಗನ ಹತ್ರ ಹೋಗಿ ಕ್ಲೀನ್ ಮಾಡ್ತಾ ಇದ್ದೆ, ನೀವು ಹೇಳಿದ್ರಿಂದ ನನ್ಗೆ ಇಲ್ಲಿ ಕೂತ್ಕೋಬೇಕಾಗಿ ಬಂತು. ಈಗ ನೋಡಿ, ಮಗುವಿನ ಯೂರಿನ್ ಜೊತೆ ಸ್ನಾನ ಮಾಡಬೇಕಾಗಿ ಬಂತು. ಇನ್ನೊಂದ್ಸಲ ನಿಮ್ ಮಾತು ಕೇಳಲ್ಲ ನೋಡಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹಾಲ್ಗೆ ಬರುತ್ತಾಳೆ. ಸೋಫಾದಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ಕೋತಾ ಇರುವ ಅವಳ ಮಗ ರಮೇಶು, ಹೋಮ್ ವರ್ಕ್ ಮಾಡ್ಕೋತಾ ಇರುವ ಮೊಮ್ಮಗಳು ಭವ್ಯ ಶಾರದಳ ನೆತ್ತಿಯ ಮೇಲಿರುವ ಡಯಾಪರ್ ನೋಡಿ ನಗುತ್ತಾರೆ. ಅಯ್ಯೋ ಮಮ್ಮಿ, ನಿನ್ನ ನೆತ್ತಿ ಮೇಲೆ ಡಯಾಪರ್ ಇದೆ. ಗೊತ್ತು ಮಗನೇ, ಇದು ನನ್ನ ಸೋಂಬೇರಿತನ ಸೊಸೆ ಮಾಡಿದ ಕೆಲಸ. ಅವಳು ಮಾಡಿದ್ರೆ ಮಾಡಿದ್ಲು, ನೀನ್ ಅದನ್ನ ನೆತ್ತಿ ಮೇಲಿಂದ ತೆಗೆಯದೆ ಹಾಗೆ ನೆತ್ತಿ ಮೇಲೆ ಇಟ್ಕೊಂಡು ಮನೆಗ್ ಬಂದೆ ಯಾಕಮ್ಮ? ಅದೇನೋ ಕಿರೀಟ ಅನ್ಕೋತಾ ಇದೀಯಾ? ಡ್ಯಾಡಿ, ಅಜ್ಜಿ ಬೇಕು ಅಂತ ಈಗ ಸೋಂಬೇರಿ ಸೊಸೆ ಹತ್ರ ಹೋಗಿ ತನ್ನ ತಲೆ ಮೇಲಿರುವ ಡಯಾಪರ್ ಅನ್ನ ತೋರಿಸಿ ಕ್ಲಾಸ್ ತಗೋಬೇಕು ಅಂತ ಅನ್ಕೋತಾ ಇದ್ದಾಳೆ. ಆ ಕ್ಲಾಸಿಂದ ಮಮ್ಮಿ ಭಯಪಟ್ಟು ತನ್ನ ಸೋಂಬೇರಿತನ ಬಿಡ್ತಾಳೆ ಅಂತ ಅಜ್ಜಿ ಆಸೆ ಪಡ್ತಾ ಇದ್ದಾಳೆ ಅಲ್ವಾ ಅಜ್ಜಿ? ನೀನು ನಿಜವಾಗಿ ಜೀನಿಯಸ್ ಕಣೆ ಮೊಮ್ಮಗಳೇ. ಅಜ್ಜಿ ಬೇಗ ಮಮ್ಮಿ ಹತ್ರ ಹೋಗು, ಎಲ್ಲ ಯೂರಿನ್ ವಾಸನೆ ಬರ್ತಾ ಇದೆ ನಿನ್ ಹತ್ರ. ಹೌದು ಮಮ್ಮಿ, ಸ್ಮೆಲ್ ಮಾತ್ರ ಘೋರವಾಗಿ ಬರ್ತಾ ಇದೆ. ಆದ್ರೂ ಮಮ್ಮಿ, ನಿನ್ನ ಹುಚ್ಚಿನಿಂದ ನಿನ್ನ ಸೋಂಬೇರಿತನ ಸೊಸೆಗೆ ಮೊದಲಿನಿಂದ ಕೈಯಲ್ಲಿ ಇಟ್ಕೊಂಡಿದ್ದಿದ್ರೆ ನಿನ್ ಮಾತೆ ಕೇಳ್ತಾ ಇದ್ಲು. ಪೂರ್ತಿಯಾಗಿ ಸೋಂಬೇರಿಯಾಗಿ ಬದಲಾಗಿ ಈಗ ನಿನ್ನ ಸೊಸೆ ನಿನ್ನ ಮಾತನ್ನೇ ಕೇಳ್ತಾ ಇದ್ದಾಳ. ಕೇಳ್ದೆ ಇದ್ರೆ ನನ್ನಲ್ಲಿರುವ ಚಂದ್ರಮುಖಿನ ನೋಡ್ತಾಳೆ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅದನ್ನು ನೋಡಿ ಭವ್ಯ ರಮೇಶು ನಗುತ್ತಾ ಇರುತ್ತಾರೆ. ಹಾಗೆ ನೆತ್ತಿಯ ಮೇಲೆ ಡಯಾಪರ್ ಇಟ್ಟುಕೊಂಡ ಶಾರದಾ ಅನಾಮಿಕಳ ಹತ್ತಿರಕ್ಕೆ ಕೋಪದಿಂದ ಬರುತ್ತಾಳೆ. ಏನೇ ಇದು ಎಂದು ತನ್ನ ನೆತ್ತಿಯ ಮೇಲಿರುವ ಡಯಾಪರ್ನ ತೋರಿಸ್ತಾಳೆ. Anamika ಅದನ್ನು ನೋಡಿ ಪಕಪಕ ನಗುತ್ತಾಳೆ. ಶಾರದಾ ಏನೋ ಕೋಪದಿಂದ ಹಲ್ಲು ಕಡಿಯುತ್ತಾ ನೋಡ್ತಾಳೆ. Anamika ಸೌಂಡ್ ಕೇಳಿ ನಗುವನ್ನು ನಿಲ್ಲಿಸುತ್ತಾಳೆ. ಸಾರಿ ಅತ್ತೆ, ತೆಗೆದುಕೊಂಡು ಹೋಗಿ ಡಸ್ಟ್ಬಿನ್ ಅಲ್ಲಿ ಹಾಕಲಾರದೆ ಹೀಗೆ ಕಿಟಕಿಯಿಂದ ಬಿಸಾಕದೆ ಹೀಗಾಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ನಿನ್ನ ಸೋಂಬೇರಿತನ ಹೀಗಲ್ವೇ, ನಿಮ್ಮ ಅಮ್ಮಂಗೆ ಫೋನ್ ಮಾಡಿ ಹೇಳ್ತೀನಿ.
ಅವ್ರು ನೋಡೋ ಹಾಗೆ ಒಂದು ಫೋಟೋ ಕೂಡ ತೆಗೆದು ಹಾಕ್ತೀನಿ, ಇಲ್ಲ ಅಂದ್ರೆ ವಿಡಿಯೋ ಕಾಲ್ ಮಾಡ್ತೀನಿ ನಿನ್ನನ್ನ ಎಂದು ಶಾರದಾ ಮೊದಲು ಹಿಡಿದು ಆ ಕೋಪದಲ್ಲಿ ಅನಾಮಿಕಳನ್ನು ಬೈಯಲಿಕ್ಕೆ ಶುರು ಮಾಡುತ್ತಾಳೆ. ಅನಾಮಿಕಳಿಗೆ ಮಾತ್ರ ನಾಯಿ ಗಟ್ಟಿ ಗಟ್ಟಿಯಾಗಿ ಅರಚುತ್ತಿರುವ ಹಾಗೆ ಕೇಳಿಸುತ್ತೆ. ಅತ್ತೆಯನ್ನು ನೋಡ್ತಾ ಇದ್ರೆ ಅದು ನೆನಪಿಗೆ ಬಂದು Anamika ಪಕಪಕ ನಗುತ್ತಾ ಇರುತ್ತಾಳೆ. ಆ ನಗುವಿಗೆ ಬೆಡ್ ಮೇಲೆ ಅಲ್ಲಿವರೆಗೂ ಅಳುತ್ತಿರುವ ಮಗ ಕೂಡ ನಗುತ್ತಾ ಇರುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕಳ ಸೋಂಬೇರಿತನ ಹೆಚ್ಚಾಗುತ್ತಾ ಹೋಗುತ್ತದೆ ಹೊರತು ಕಡಿಮೆ ಆಗುವುದಿಲ್ಲ. ಶಾರದಳಿಗೆ ಕೋಪ ಬರುತ್ತೆ ಹೊರತು ಮಾಡುವುದಕ್ಕೆ ಏನೂ ಆಗೋದಿಲ್ಲ. ಒಂದು ದಿನ Anamika ಹಾಲ್ನಲ್ಲಿ ಸೋಫಾದಲ್ಲಿ ಕೂತ್ಕೊಂಡು ಹೆಡ್ಫೋನ್ ಹಿಡಿದುಕೊಂಡು ಲ್ಯಾಪ್ಟಾಪ್ ನಲ್ಲಿ ಸಿನಿಮಾ ನೋಡ್ತಾ ಇರ್ತಾಳೆ. ಹಾಲ್ನಲ್ಲಿ ಬಾಗಿಲ ಹತ್ತಿರ ಚಿಕ್ಕ ಮಗು ಅಳ್ತಾ ಇರ್ತಾನೆ. ಭವ್ಯ ಹಾಲಿನ ಡಬ್ಬಕ್ಕಾಗಿ ಕಿಚನ್ ಒಳಗೆ ಬರ್ತಾಳೆ. ಅಷ್ಟೇ, ಸರಿಯಾಗಿ ಆಗಲೇ ಒಂದು ಹುಲಿ ಬಾಗಿಲ ಹತ್ರ ಬಂದು ನಿಲ್ಲುತ್ತೆ. ಅಳುತ್ತಿರುವ ಮಗುವಿನ ಕಡೆ ಆ ಹುಲಿ ಆಸೆಯಿಂದ ನೋಡ್ತಾ ಇರುತ್ತೆ. ಗಟ್ಟಿಯಾಗಿ ಅರ್ಚುತ್ತೆ. ಆ ಅರಚಾಟಕ್ಕೆ ಕಿಚನ್ ನಲ್ಲಿರುವ ಭವ್ಯ ಬೆಚ್ಚಿ ಬೀಳುತ್ತಾಳೆ. ಯಾವ್ದು ಹುಲಿ ಗಟ್ಟಿಯಾಗಿ ಹತ್ತಿರದಿಂದ ಅರಚಿದ ಹಾಗೆ ಕೇಳಿಸ್ತು ಎಂದು ಅಂದುಕೊಂಡು ಆತುರತೆಯಿಂದ ಹಾಲಿನ ಡಬ್ಬ ಕೈಯಲ್ಲಿ ಹಿಡಿದುಕೊಂಡು ಹಾಲ್ನಲ್ಲಿರುವ ಚಿಕ್ಕ ಮಗುವಿನ ಹತ್ರ ಬರುತ್ತಾಳೆ. ನೇರವಾಗಿ ಬಂದು ನೋಡಿದ್ರೆ ಎದುರಿಗೆ ಹುಲಿ ಕಾಣಿಸುತ್ತೆ. ಭವ್ಯ ಒಂದೇ ಸಲಕ್ಕೆ ಬೆಚ್ಚಿ ಬೀಳುತ್ತಾಳೆ. ಹುಲಿ ಮತ್ತಷ್ಟು ಗಟ್ಟಿಯಾಗಿ ಅರಚುತ್ತಾ ಒಂದು ಹೆಜ್ಜೆ ಮುಂದಕ್ಕೆ ಇಡುತ್ತದೆ. ಮಮ್ಮಿ ಟೈಗರ್, ಒಳಗಡೆಗೆ ಹೋಗು, ಮಮ್ಮಿ ಟೈಗರ್ ಮಮ್ಮಿ ಎಂದು ಅನ್ನುತ್ತಾ ಅನಾಮಿಕಳನ್ನು ನೋಡುತ್ತಾಳೆ. ಆದರೆ Anamika ಮಾತ್ರ ಹೆಡ್ಫೋನ್ ಹಾಕಿಕೊಂಡು ಸಿನಿಮಾ ನೋಡ್ತಾ ಇರ್ತಾಳೆ. ಹುಲಿ ಅರಚುತ್ತಾ ಮತ್ತೊಂದು ಹೆಜ್ಜೆ ಮುಂದಕ್ಕಿಡುತ್ತದೆ. ಈಗ ಹೇಗೆ ತಮ್ಮನ್ನ ಕರ್ಕೊಂಡು ಬೆಡ್ರೂಮ್ ಒಳಗೆ ಹೋಗಿ ಡೋರ್ ಲಾಕ್ ಮಾಡ್ಕೊಂಡ್ರೆ ಆ ಟೈಗರು ಒಳಗಡೆಗೆ ಬಂದು ಮಮ್ಮಿನ ತಿನ್ನುತ್ತೆ. ಮಮ್ಮಿ ಏನೋ ಎಷ್ಟು ಕರೆದ್ರೂ ಕೇಳಿಸ್ಕೊತಾ ಇಲ್ಲ. ಈಗ ಹೇಗೆ ನನ್ ತಮ್ಮನ್ನ ಕಾಪಾಡ್ಬೇಕು, ಆ ಕಡೆ ಮಮ್ಮಿನೂ ಕಾಪಾಡ್ಬೇಕು. ಏನೊಂದು ತಪ್ಪಾದರೂ ಯಾರಾದ್ರೂ ಒಬ್ರು ಹುಲಿಗೆ ಬಲಿಯಾಗುವ ಹಾಗಿದೆ ಎಂದು ಆಲೋಚನೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಹುಲಿ ನಿಧಾನವಾಗಿ ಒಂದೊಂದು ಹೆಜ್ಜೆ ಮುಂದಕ್ಕಿಡುತ್ತಾ ಮಗುವಿನ ಹತ್ರ ಬರೋದಕ್ಕೆ ಶುರು ಮಾಡುತ್ತೆ. ಭವ್ಯ ತಡ ಮಾಡದೆ ಮಗುವನ್ನು ಕರೆದುಕೊಂಡು ಕಿಚನ್ ಒಳಗೆ ಓಡುತ್ತಾಳೆ. ಅಷ್ಟೇ, ಹುಲಿ ಹಾಲ್ನೊಳಗೆ ಬರುತ್ತೆ. ಸೋಫಾದಲ್ಲಿ ಕೂತ್ಕೊಂಡ ಅನಾಮಿಕಳ ತಲೆ ಕಾಣಿಸುತ್ತೆ ಹುಲಿಗೆ. ಭವ್ಯ ಮಾತ್ರ ಮಗುವನ್ನು ಕಿಚನ್ ನಲ್ಲಿ ಮಲಗಿಸ್ತಾ ಇರ್ತಾಳೆ. ಅಳು ಹೊರಗೆ ಬಾರದ ಹಾಗೆ ಹಾಲಿನ ಬಾಟಲ್ಲು ಬಾಯಲ್ಲಿಡುತ್ತಾಳೆ. ನೀನ್ ಇಲ್ಲೇ ಮಲ್ಕೋತಮ್ಮ, ನಿನ್ಗೇನಾಗಲ್ಲ, ನಾನು ಈಗ್ಲೇ ಹೋಗಿ ನಮ್ಮ ಸೋಂಬೇರಿ ಅಮ್ಮನ್ನ ಸೇವ್ ಮಾಡ್ತೀನಿ ಎಂದು ಸುತ್ತಲೂ ನೋಡುತ್ತಾ ಇರುವಾಗ ಕಿಚನ್ ನಲ್ಲಿರುವ ಒಂದು ಮೂಲೆಯಲ್ಲಿರುವ ಒನಕೆಯ ಕೋಲು ಕಾಣಿಸುತ್ತದೆ ಭವ್ಯಳಿಗೆ. ನನಗೆ ತಿಳಿದ ಹಾಗೆ ಹುಲಿ ಮಮ್ಮಿ ಹತ್ರಕ್ಕೆ ಈ ಹೊತ್ತಿಗೆ ಹೋಗಿರುತ್ತೆ. ಮಮ್ಮಿ ಶಾಕ್ ಇಂದ ಹೆಜ್ಜೆ ಹಾಕದೆ ಹಾಗೆ ಇದ್ದು ಬಿಡ್ತಾಳೆ. ಸೋಂಬೇರಿತನದಿಂದ ಕದಲದೆ ಇದ್ರೂನು ನಾವು ಆಶ್ಚರ್ಯ ಪಡುವ ಅಗತ್ಯವಿಲ್ಲ. ನೀನು ಮಾತ್ರ ಹಾಲು ಕುಡಿತಾ ಇರು ಮಗು ಎಂದು ಹೇಳಿ ಒನಕೆಯನ್ನು ತೆಗೆದುಕೊಂಡು ಕಿಚನ್ ಬಾಗಿಲ ಹತ್ರ ಬಂದು ಹೊರಗೆ ನೋಡುತ್ತಾಳೆ. ಆಗ ಹುಲಿ ತನ್ನ ಮುಂಗಾಲನ್ನು ಸೋಫಾದ ಮೇಲೆ ಇಟ್ಟು ಹೆಡ್ಫೋನ್ ಹಿಡಿದುಕೊಂಡ ಅನಾಮಿಕಳನ್ನು ನೋಡ್ತಾ ಇರುತ್ತೆ. ಇನ್ನು ಮಮ್ಮಿ ಹುಲಿನ ನೋಡಿಲ್ಲ, ಹುಲಿ ಮಾತ್ರ ಮಮ್ಮಿನ ನೋಡ್ತಾ ಇದೆ. ಇದೇ ಒಳ್ಳೆ ಸಮಯ, ನಾನು ಹಿಂದಿನಿಂದ ಹೋಗಿ ಈ ಕೋಲಿನಿಂದ ಏಟ್ ಹೊಡಿತೀನಿ, ಆ ಏಟಿನಿಂದ ಹುಲಿ ಹಾರಿ ಹೋಗುತ್ತೆ ಎಂದು ಸ್ವಲ್ಪವೂ ತಡ ಮಾಡದೆ ಹುಲಿಯ ಮೇಲೆ ದಾಳಿ ಮಾಡುತ್ತಾಳೆ ಭವ್ಯ. ದಬದಬ ಹುಲಿಗೆ ಹೊಡಿತಾ ಇರ್ತಾಳೆ. ಆ ಏಟು ತಡೆಯಲಾರದೆ ಹುಲಿ ಗಟ್ಟಿ ಗಟ್ಟಿಯಾಗಿ ಅರಚುತ್ತಾ ಅಲ್ಲಿಂದ ಓಡಿ ಹೋಗುತ್ತೆ. ಆಗಲೇ ಮನೆಯೊಳಗೆ ಬಂದ ಪ್ರಸಾದ್, ರಮೇಶ್, ಶಾರದರು ಓಡಿ ಹೋಗುತ್ತಿರುವ ಹುಲಿಯನ್ನು ನೋಡಿ ಮನೆಯೊಳಗೆ ಬರುತ್ತಾರೆ. ಅಜ್ಜಿ, ತಾತಯ್ಯ, ಹೊರಗಡೆ ಹುಲಿ ಇದೆಯಾ, ಓಡೋಯ್ತಾ? ಓಡಿ ಹೋಯ್ತು ತಾಯಿ. ನಿನ್ನ ತಮ್ಮನಿಗಾಗಿ, ನಿನ್ನ ಮಮ್ಮಿಗಾಗಿ ಹುಲಿ ಜೊತೆ ನೀನು ಸಾಹಸ ಮಾಡಿದ್ಯಾ ತಾಯಿ ಎಂದು ಭವ್ಯಳನ್ನು ಮೆಚ್ಚಿಕೊಳ್ಳುತ್ತಾರೆ ಮನೆಯವರೆಲ್ಲ. ಆದರೆ ರಮೇಶನಿಗೆ ಮಾತ್ರ ವಿಪರೀತವಾದ ಕೋಪ ಬರುತ್ತೆ ಅನಾಮಿಕಳ ಮೇಲೆ. ತಕ್ಷಣ ಆ ಕೋಪದಿಂದ ಅನಾಮಿಕಳನ್ನು ಹೊಡೆಯುತ್ತಾನೆ. ನಡೆದಿದ್ದೆಲ್ಲವೂ Anamika ತಿಳಿದುಕೊಳ್ಳುತ್ತಾಳೆ. ತನ್ನ ಮಗಳು ತನ್ನನ್ನು ತನ್ನ ಮಗನನ್ನು ಧೈರ್ಯ ಮಾಡಿ ಪ್ರಾಣಪಣಕ್ಕಿಟ್ಟು ಕಾಪಾಡಿದ್ದಾಳೆ ಎಂದು ಅರ್ಥ ಮಾಡಿಕೊಳ್ಳುತ್ತಾಳೆ. ರಿಯಲೈಸ್ ಆಗುತ್ತಾಳೆ. ತನ್ನ ಸೋಂಬೇರಿತನವನ್ನು ಬಿಡಬೇಕು ಅಂತ ನಿರ್ಣಯಿಸಿಕೊಳ್ಳುತ್ತಾಳೆ. ಆ ದಿನದಿಂದ ಚಿಕ್ಕ ಚಿಕ್ಕದಾಗಿ Anamika ಮನೆಯ ಕೆಲಸಗಳನ್ನೆಲ್ಲ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಶಾರದಾ ಹತ್ತಿರ ನಿಂತು ಕೂಡ ಕೆಲಸ ಮಾಡಿಸುತ್ತಾಳೆ. ಹೀಗೆ Anamika ಸೋಂಬೇರಿತನವನ್ನು ಪೂರ್ತಿಯಾಗಿ ಬಿಡುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.